ನಮಸ್ಕಾರ, ಆಲ್ರೆಡಿ ಜರ್ನಿ ಸ್ಟಾರ್ಟ್ ಆಗಿದೆ.
ನಮಸ್ಕಾರ ಮಂಗಳೂರು.
ನಮಸ್ಕಾರ ಮಂಗಳೂರು. ನಮ್ಮ ಫಾಜಿಲ್ ಅವರು ಹಿಂದೆಯಿಂದ ಕಾಮೆಂಟ್ರಿ ಕೊಡ್ತಿದ್ದಾರೆ. ಗುಂಡ್ಲುಪೇಟೆಗೆ ಆಲ್ರೆಡಿ ಹೊರಟಿದ್ದೇವೆ. 7 hours 50 minutes journey. So ಜರ್ನಿಯಲ್ಲಿ ಏನಾಗ್ತದೆ ಗೊತ್ತಿಲ್ಲ, ಹೇಗಾಗ್ತದೆ ಗೊತ್ತಿಲ್ಲ. ಲಾಂಗ್ ಲಾಂಗ್ ನಮಗೆ ಮ್ಯಾಚ್ ಸಿಕ್ಕು ಜಾಸ್ತಿ ಆಗಿ. ಸೊ ಕ್ಲೈಮೇಟ್ ತುಂಬ ಚೆನ್ನಾಗಿದೆ. ಫುಲ್ ಮಲ್ಪಡಿ ಚುಪ್ಪಡಿ. ಯಾವ ಯಾವ ಯಾವ. ನಮ್ಮ ಇನ್ನೊಂದು ಕ್ಯಾಮರಾಮ್ಯಾನ್ ರಹೀಮ್ ಅವರು ಇದ್ದಾರೆ. ನಮಸ್ಕಾರ ರಹೀಮ್ ಅವರೇ. ಸೊ ಆಲ್ಮೋಸ್ಟ್ ನಾವು BC road pass ಆದ್ವಿ. ಓಕೆ, ಸೊ ನಾವು ಗುರುಪುರ ರೀಚ್ ಆಗಿದ್ದೇವೆ. ಆ್ಯಕ್ಚುಲಿ ಗಂಟೆ 9, ಊಟ ಮಾಡಲಿಕ್ಕೆ. ಸೊ ಗುಡ್ ಮಾರ್ನಿಂಗ್, ನಾವೀಗ ಗುಂಡ್ಲುಪೇಟೆಯಲ್ಲಿ ಇದ್ದೇವೆ. ಲೈವ್ ಸ್ಟಾರ್ಟ್ ಆಗಿದೆ, ರೆಡಿ ಆಗ್ತಿದೆ. ಸ್ಕ್ರೀನ್ ಕಾಣ್ತಾ ಇಲ್ಲ. ಅದೇ ರಹೀಮ್, ಬ್ರೇಕ್ಫಾಸ್ಟ್ ಉಂಟಾ? ಎಂಚಿನ ತಿರುಗುನು ಮಾರೆ. ಸಾಂಬಾರು ಮೂಲ ಉಂಟು, ಇಡೀ ತೊಟ್ಟೆಟ್ಟು ಕೊಡ್ತಾರೆ. ಬ್ರೇಕ್ಫಾಸ್ಟ್ ಮಾಡ್ತಿದ್ದೀವಿ. ಬ್ರೇಕ್ಫಾಸ್ಟ್ ಇಡ್ಲಿ ಇವತ್ತು. ಸೊ ನಮಗೆ ಇಡ್ಲಿ ಇದ್ದರೆ ಒಳ್ಳೆ ಬ್ರೇಕ್ಫಾಸ್ಟ್ ಆದ ಹಾಗೇನೆ. ಸೊ ಇವತ್ತಿನ ಲೈಫ್ ಫಿನಿಶ್ ಆಯಿತು. ನಮ್ಮೊಟ್ಟಿಗೆ ಬಾಬು ಇದ್ದಾರೆ, ಆರ್ಗನೈಸರ್ ಇದ್ದಾರೆ ಇಲ್ಲಿ, ಮೋಹನ್.
ಮೋಹನ್.
ಸೊ ಇವತ್ತಿನ ಮುಕ್ತಾಯವಾಯಿತು. ಆಲ್ಮೋಸ್ಟ್ ಫುಲ್ ಡೇ ಟಯರ್ಡ್ ಆಯಿತು. ಸೊ ನಮ್ಮ ಬಾಬು ಅವರು ಹೇಗಿದ್ದೀರಾ? ಮಾತಾಡೋದಿಲ್ಲ, ಸೈಲೆಂಟ್ ಆಗಿದ್ದಾರೆ. ಓಕೆ, ಸೊ ಗುಡ್ ಮಾರ್ನಿಂಗ್. ಇವತ್ತು ಡೇ 2 ಕ್ರಿಕೆಟ್ ಮ್ಯಾಚ್ ಇದು. ಆಲ್ಮೋಸ್ಟ್ ರೆಡಿಯಾಗಿದ್ದೇವೆ. ಸೊ ಹೊರಗೆ ಹೋಗುವ ಅಂದರೆ ರೂಮಿಗೆಲ್ಲ ಬೀಗ ಹಾಕಿದ್ದಾರೆ ರೂಮಿಗೆ.
ಸೊ ಇವತ್ತಿನ ಮ್ಯಾಚ್ ಆಗ್ತಿದೆ, ಡೇ 2 ನೋಡ್ಬೋದು. ಸೊ ಇವತ್ತು ಪ್ಯಾಕಿಂಗ್ ಲೇಟ್, ನಮ್ಮ ಫಾಜಿಲ್ ಅವ್ರು ಪ್ಯಾಕಿಂಗ್ ಮಾಡ್ತಿದ್ದಾರೆ. ಫಾಜಿಲ್ ಮುಖ ತೋರ್ಸಪ್ಪ.
ಇಲ್ಲಿದ್ದೇನಪ್ಪ.
ಓ good morning, good morning. ಏ ಗುಡ್ ಮಾರ್ನಿಂಗ್ ಹೇಳ. ಚಡ್ಡಿ ತೋರ್ಸ, ಏ ಚಡ್ಡಿ ತೋರ್ಸ. ಏ
ಏನೋ ಪುಜ್ಜಿ.
ಇದು ಬೆಳಗ್ಗೆ ಬೆಳಗ್ಗೆ ಬಾಡಿ ಬಿಲ್ಡರ್ ಅವರ ಬಾಡಿ ನೋಡಿ, ಯಾ ಫ್ರೆಶ್ ಆಗಿ. ರೈಮ್ ಎದ್ದದ
ಎಂತ ಹೇಳುದು, ಇಬ್ಬರು ಗುರುಕಿ ಹೊಡೆದು ನಾನು ನಿದ್ರೆ ಹಾಳು ಮಾಡಿದ್ದಾರೆ.
ಎದ್ದ ಏರ್ನ ಏರ್ನ
ಎಂಚಿನ ಗುರಕ್ಕೆ ಮಾರ ಕಾಂಡು ಜನಲ್ಲ ನಾನು ಲಾಸ್ಟ್ ಉಲ್ಟಾ ಜರ್ತೀನಿ ಅಂತ ಎಂಚಿನ ಸೌಂಡ್ ಗೊತ್ತುಂಟ? ಆಯ್ಕಾಯ ಸೂರ್ಯ ಕೇರ್ನಿ, ನಾನು ಗುರಕ್ಕೆನೆ ಹೊಡ್ಲಿಲ್ಲ. ಎಂಚಿನ ಸೌಂಡ್ ಕೊಂಡು ಗೊತ್ತು.
ಹತ್ತತ್ತು ಕೊಡಿ ಅಂತ ನಂದ ಕೆಲಸ ಇಲ್ಲ ಸುಮ್ಮನೆ.
ಲೈವ್ ಮುಕ್ತಾಯವಾಯಿತು. ಸೊ ಇವರು ಆಟ ಆಡ್ತಿದ್ದಾರೆ. ಫಾಜಿಲ್ ಅವರು ಮದುವೆ ಕಾರ್ಯಕ್ರಮ ಇವ್ರದ್ದು. ಹಾಂ, ನಿಂದು ಗಟ್ಟಿ ಹಾಕು. ಏನೋ ಬೀಜಗೆ ಪೋನಿ, ಏನೋ ಬನ್ನಿ ಬೀಜಗೆ ಪೋನಿ ಮಾರ್ಲೆ ನಿಕ್ಕೊಲ್ಲಣ್ಣ.
ಅವಂದು ವಿಡಿಯೋ ಮಾಡು.
ಹಾಂ, ನಿಂದು ವಿಡಿಯೋ ಬಾರ, ಇಲ್ಲಿ ಬಾರ ಬಾರ. ಏ
ಮಗ ಬಾ.
ಈ ಹುಡುಗ ನಾನು ಎಲ್ಲಾದ್ರೂ ಕಂಡ್ರೆ ಹೊಡ್ಕೊಂಡು ಹೋಗಿ ಬರ ಬೀಜ ತೆಗೆಯುವ ಬಾರ, ಒಂದು ತೆಗೆಯುವ, ಒಂದು ಬೀಜ ತೆಗೆಯುವ ಬಾ,
ನಿಂಗೊಂದು ಒಳ್ಳೆ ಮದುವೆ ಆಗ್ಲಿ.
ಮಾರ್ಲೆ
ಒಂದರಲ್ಲಿ ಆಗ್ತದೆ.
ಲೈವ್ ಹೇಗಾಯಿತು?
ಗಣೇಶ ತಂದೆ ಇದ್ರು, ಅವ್ರ ತಂದೆ ಇದ್ರೆ ನಮ್ಮ ಗುಂಡ್ಲುಪೇಟೆ ಚಿತ್ರಣ ಇನ್ನೊಂದು ಲೆವೆಲ್ ಹೋಗ್ತಿತ್ತು. ನೆಕ್ಸ್ಟ್ CM ಅಂತಾರೆ ಸಿದ್ದರಾಮಯ್ಯ ಅವ್ರ ಅಪ್ಪಟ ಸಹೋದರ ಥರ ಇದ್ದರು ಅವರು.
ಹ್ಞೂ ಹ್ಞೂ
ಅವ್ರ ನಂತರ ಅವ್ರ ತಾಯಿ ಬಂದರು, ಅವ್ರ ತಾಯಿ ನಂತರ ಗಣೇಶ್ ಸಾಹೇಬರು ಬಂದರು.
ಹ್ಞೂ thank you.
Thank you.
So ಇವರೇ ವಂಶಿ ಅವರು ನಿನ್ನೆ ಎಣ್ಣೆ ಹಾಕಿ ಟೈಟ್ ಆಗಿದ್ದರು.
ಏಯ್ ಮೈಕು, ಏಯ್ ಜಂಗ್ಲಿ ಫೋನ್ ಮಾಡ್ರ ಎಷ್ಟೋ ಜಂಗ್ಲಿಗೆ.
ಇವರು ಅಧ್ಯಕ್ಷರು. ಇದನ್ನ ಹಾಕ್ತೀನಿ ಯೂಟ್ಯೂಬಲ್ಲಿ ನಾನು.
ಏಯ್
ಏ ಸುಮ್ಮನೆ ರೀ.
ಅದನ್ನ ಅದ್ರ ಬದಲು ಒಂದು ಬೇರೆ ಏನಾದರೂ ಹೇಳಿ, ಒಳ್ಳೆ ಕಾಮೆಂಟ್ರಿ ಕರ್ಸ್ಕೊಳ್ಳಿ ಬೇಕು ಅಂದ್ರೆ ಅಂತ.
ಎಣ್ಣೆ. ಹಾಂ, ಪ್ರವೀಣ್ ವಂಶಿ ಅವರು ಒಳ್ಳೆ ಕಾಮೆಂಟ್ರಿ ಒಳ್ಳೆ ಚೆನ್ನಾಗಿ ಮಾಡಿದರು. ಡೀಟೇಲ್ ಬೇಕಾದರೆ ಸ್ಪಾರ್ಕಲ್ ಸ್ಪೋರ್ಟ್ಸಲ್ಲಿ ನೋಡಿ.
ಹಾಂ ಓಕೆ, ಇಲ್ಲ ನಮ್ಮ ಗ್ರೂಪ್ ಸೇರ್ಕೊಬಿಟ್ಟಿದ್ದಾರೆ, ನಾವೆಲ್ಲೋ ಹೋಯ್ತೀವಿ ಅಲ್ಲಿ ಕಾಮೆಂಟ್ರಿ ಬೇಕಾದ್ರೆ ನಾವೇ ವಿತ್ ಕಾಮೆಂಟ್ರಿ ಕೊಡ್ತಾ ಇದೀವಿ ಅಂತ ಹೇಳಿ.
ಹಾಂ ಅಷ್ಟೇ. ಹಾಂ ಸರಿ.
ಪೈಸಾ ಮುಂದಿರೋರೆಲ್ಲ
ಆಮೇಲೆ ಹೆಲ್ಮೆಟ್ ಎಲ್ಲ ಹಾಕೊಂಡು ಇದು ಮಾಡ್ತಾರ ಗೊತ್ತಾ?
ಹಾಂ, ಗಾಡೀಲಿ ಹೋಯ್ತಾರಲ್ಲ.
ಅದೆಲ್ಲ ಇದೆ ಅಣ್ಣ ಸೇಮ ಗಾಡಿ ಹೋಗ್ಬೇಕಾದ್ರೆ ಇದೆ.
ಹ್ಞೂ ಏನು ಅಡ್ಡ ಪುಡ್ಡ ತೆಗಿತೀರಾ? ಇವರೇ ರೆಕಾರ್ಡಿಂಗ್ ಮಾಡಿದ್ದು, ನಾನಲ್ಲ, ಇವರೇ ರೆಕಾರ್ಡಿಂಗ್ ಮಾಡಿದ್ದು.
ಇಂಥದ್ದೆಲ್ಲ ತೆಗೆದು ಕತ್ತು ಕಡೆ ಕೊಡ್ಸೋಣ ಎಲ್ಲ ಫೋಟೋ ಫೋಟೋ ಅಂತಾರ.
ಯಾವ ಫೋಟೋದಾಗಿದೆ ಸರಿ ಮತ್ತ.
So good morning. Day 3, 3 ಅಲ್ಲ 4 4 ರೆಡಿ ಆಗಿದ್ವಿ, ಹೊರಟಿದ್ದೇವೆ ಹಿಂದೆ ಊರಿಗೆ. ಇದು ನೋಡು, ಬೆಳಗ್ಗೆ ಬೆಳಗ್ಗೆ ಗೇಮ್ ಮಾಡ್ತಿದ್ದಾನೆ. ಎಂತ ಹೇಳ್ಬೇಕಾ? ಸೊ ಮಂಗಳೂರಿಗೆ ಹೊರಟ್ವೆ. ಸೊ ಬಾಬಣ್ಣವ್ರು ರೆಡಿ ಆದರು. ರೈಟ್, ನಿಮ್ಮೂರಿಂದ ಹೊರಡುದೀಗ. ಸೊ ನಾವು ಟೆಂಪಲ್ ಮತ್ತು ಬಂಡೀಪುರ ತಿರುಗಾಡ್ಲಿಕ್ಕಿದೆ. ಟೆಂಪಲ್ ಹೆಸರೇನು ಹೇಳಿದ್ರಿ?
ಹೇಮಾವತಿ ಗೋಪಾಲ ಸ್ವಾಮಿ ಬೆಟ್ಟ.
ಓಕೆ, ಸೊ ಈ ಕಡೆ ನೋಡ್ಬೋದು ನೀವು. ಈಗ ಫಸ್ಟ್ ಬಂಡೀಪುರ ಹೋಗಿಂದ ಬರ್ತೀವಿ. ಸೊ ಬ್ಯೂಟಿಫುಲ್ ವೆದರ್. ಇಂದಿರ್ಲಿ ಇಂದಿಲ್ಲ ಹಿಂದಿಲ್ಲ
ಸ್ನ್ಯಾಪ್ ತೆಗಿತಾ ಇದ್ದಾನೆ ಬ್ರೋ.
ಸ್ನ್ಯಾಪು. ಸೊ ತುಂಬ ಚೆನ್ನಾಗಾಗ್ತಿದೆ. ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಹೇಳ್ಬೋದು. ಕ್ರಿಕೆಟ್ ಮ್ಯಾಚಿಗೆ ಬಂದಾಗೆ ಆಯಿತು, ಕೆಲಸಕ್ಕೆ ಬಂದಾಗೆ ಆಯಿತು, ಒಂದು ಟೂರ್ ವಿಸಿಟ್ಸ್ ಆಯಿತು. ಸೊ thank you Babu ಅವರಿಗೆ, ಇಂಥ ಒಳ್ಳೆ ಪ್ಲೇಸ್ಗಳಿಗೆ ಕರ್ಕೊಂಡು ಹೋಗ್ತಿದ್ದಾರೆ. ನಮ್ಮ ಫಾಜಿಲ್ ಅವರು ಉಂಡು ತಿಂಡು ಆರಾಮಲ್ಲಿದ್ದಾರೆ. ಅವರನ್ನು ಸ್ವಲ್ಪ ನೋಡಿ.
20 ರೂಪಾಯಿ ಚೇಂಜ್
ಫಸ್ಟ್ ಆಗಿತ್ತಾ? Okay, thank you.
ಅಲ್ಲಿ ಫುಲ್ ಸಿಸ್ಟಮ್ಯಾಟಿಕ್
Recharge ಮಾಡ್ಕೊಂಡು
ಖಾಲಿ ಅಣ್ಣ ಅಂತ.
ಈಗ ಸ್ಟಾರ್ಟು.
ಜಿಂಕೆ ಮರಿನ ಜಿಂಕೆ ಮರಿನ ಇದರಲ್ಲಿ ಕಾಣಲ್ಲ ರೀ.
ಅದೇ ಅವಾಗಿಂದ ಅವಳಿಗೆ ಪ್ಲಾಸ್ಟರ್ ಹಾಕ್ಬೇಕು, ಪ್ಲಾಸ್ಟರ್ ಹಾಕ್ಬೇಕಂತೆ. ಅದಕ್ಕೆ ಅವಳು ಹೇಳುದು, ನೀವು ನಾನು ಮಾತಾಡಿ ನಿಲ್ಲಿಸ್ತೀನಿ, ಆವಾಗ ನಿಮ್ಗೆ ಗೊತ್ತಾಗ ನನಗೆ ಒಳ್ಳಲ್ಲ ನೀವು ಮಾತಾಡಿ.
ಆಯ್ತು, ಝೂಮ್ ಆಪ್ಷನ್ ಉಂಟು, ಸೆಟ್ಟಿಂಗ್ ಮಲ್ಪೊಡು ಪನ್ಪೆ ಹೆಂಗೆ ಗೊತ್ತಿಜ್ಜಿಡೆ ಮುಟ್ಟ.
ತಿರ್ಗೊಂಡೆ. ಸೊ ನನಗೊಂದು ಇಷ್ಟ ಇತ್ತು ನೋಡ್ಬೇಕಂತ. Can see ಆನೆಗಳು, ಆನೆಗಳು, ಕಾಡಾನೆಗಳು.
ಕಾಡಾಣೆ ಕಾಡಾಣೆ ಎಲ್ಲಿ ಹೋಗ್ತಿದ್ದಿ, ಕಾಡಾಣೆ ಕಾಡಾಣೆ ಎಲ್ಲಿಗೆ ಬರ್ತಿ?
ಮಲ್ತು ಬರೋದು ಗಿಡ್ಡ ಒಂದು.
ಅಲ್ಲ ಮರ್ಲೆ. ಮುಂಗಾರು ಮಳೆಯೇ ಏನು ನಿನ್ನ ಹನಿಗಳ ಲೀಲೆ,
ಈತ ಮಲ್ತೇನೆ ಪಾಡ ನಿಮ್ಮ 30 ಸೆಕೆಂಡ್ ಮಾತ್ರ.
ಕಾಣದಂತೆ ಮಾಯವಾದನು ನಮ್ಮ ಶಿವ, ಕೈಲಾಸ ಸೇರಿಕೊಂಡನು.
ಆಲ್ಮೋಸ್ಟ್ ನಾವು ಟೆಂಪಲ್ಗೆ ಹೋಗಲಿಕ್ಕೆ ಒಳಗೆ ಹೋಗ್ತಿದ್ದೇವೆ, ರೀಚ್ ಆಗಿದ್ದೇವೆ. ಫುಲ್ ಪಾರ್ಕಿಂಗ್ಗೆ 60 ರುಪೀಸ್ ಇಲ್ಲಿ. ನೀವು ಬರೋದಾದ್ರೂ ನೆನಪಿಟ್ಕೊಳ್ಳಿ, ಪಾರ್ಕಿಂಗ್ ಇದೆ ಮಧ್ಯ ರೋಡಿಂದ ಮತ್ತು ಬಸ್ಸಲ್ಲಿ ಹೋಗಲಿಕ್ಕೆ. ಸೊ 60 ರುಪೀಸ್ ಪಾರ್ಕಿಂಗ್ಗೆ ತಗೊಳ್ತಾರೆ. ಅಲ್ಲಿಂದ ಗೌರ್ಮೆಂಟ್ ಬಸ್ ಬರುತ್ತೆ, ಅದರಲ್ಲಿ ಹೋಗ್ಬೋದು. ಸೊ ನಮ್ಮದು duet trip honeymoon.
Honeymoon
Trio trio honeymoon. ಮೂರು ಜನ ಹನಿಮೂನ್, ಮೂರು ಮೂರು ಜನ.
ಅಲೆ ಬಾಲೆಲ್ಲ ಉಂಟು ಮಾರ ಸಾವು.
ಅಂದೆ.
ಗಾಯ್ಸ್, ಫಾಜಿಮಾರು ಫುಲ್ ಟಯರ್ಡ್ ಆಗಿದ್ದಾರೆ VLOG ಮಾಡಿ ಮಾಡಿ.
ತುಂಬ ಡಿಸ್ಟರ್ಬೆನ್ಸ್ ಇದೆ, ಆದರೂ ನೋಡ್ಕೊಳ್ಳಿ, ನಮ್ಮ ರಮಣ್ ಅವರು ಬಸ್ ಸವಾರಿ ಮಾಡ್ತಿದ್ದಾರೆ ಬಹಳ ದಿನದ ನಂತರ. ಗೋವಿಂದ.
ವೆದರ್ ತುಂಬ ಚೆನ್ನಾಗಿದೆ, ಎಂಜಾಯ್ ಮಾಡ್ಬೋದು. ಬಾಬು ಅವ್ರು ಜಾಕೆಟ್ ಹಾಕಿದ್ದಾರೆ, ನಾನು ಜಾಕೆಟು ಹಾಕಲಿಲ್ಲ,
ನಂಗೆ ಐಡಿಯಾನೇ ಇರಲಿಲ್ಲ,
ಐಡಿಯಾ ಇರಲಿಲ್ಲ, ತಡ್ಕೊಳ್ಳಿಕ್ಕೆ ಆಗ್ತಲ್ಲ ಚಳಿ. ಇವರು
ತುಂಬ. ನಮಗೆ ಐಡಿ ಇದ್ದರೆ ನಾವು ಜಾಕೆಟ್ ಆದರೂ ಹಾಕ್ಕೊಂಡು ಬರ್ಬೋದಿತ್ತು, ಆದರೂ ಐಡಿ ಇರಲಿಲ್ಲ ಏನೋ.
ಮಳೆ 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 ಮಳೆ.
ಅಯ್ಯ, ಕೆಲಸ ಮಾಡಂಗೇ ಇಲ್ಲ.
ಇಲ್ಲಿ ಇಲ್ಲಿ ಹಾಂ, ಕೆಲಸ ಮಾಡಂಗಿಲ್ಲ.
ನಾವು ಕೆಲಸ ಮಾಡೋದು ಹಾಗಲ್ಲ ಮಾಡಕ್ಕ.
ಅಲ್ಲೂ ಮಳೆ ಇಲ್ಲೂ ಮಳೆ.
ಅದು ಅಕ್ಷರನ
ಹಾಂ, ಇಲ್ಲಿ ಚಳಿ ಎಷ್ಟಿದೆಲ್ಲ.
ಕಾಪಿ ಅಕ್ಷರ
ಕಾರ್ ದಾರಿಲ್ಲ ಕೋಲ್ಡ್
ಶಿವ ಗೋವಿಂದ.
ಬ್ರೋ ಆಟೋಗ್ರಾಫ್ ಕೊಡಿ.
ನಾನು ಇನ್ನು ಮಿಂಚಲ್ಲಿ
ಶಿಶಿ.
ಬೇಡವಾ, ನಾಚಿಕೆ ಆಗುತ್ತೆ ನಂಗೆ.
ಸೊ ಹಿಮವತ್ ಗೋಪಾಲ ಸ್ವಾಮಿ ಟೆಂಪಲಲ್ಲಿ ಇದ್ದೇವೆ ನಾವು. ಈ ಬೆಟ್ಟ ತುಂಬ ಚೆನ್ನಾಗಿದೆ. ಇವನ್ ಬರಬೇಕಾದ್ರೆ ನೀವು ವ್ಯೂಸ್ ಎಲ್ಲ ನೋಡಿರ್ಬೋದು ಬಸ್ಸಲ್ಲಿ ಬರಲಿಕ್ಕೆ, ಆದರೂ ನೋಡ್ಲಿಕ್ಕೆ ಚೆನ್ನಾಗಿತ್ತು.
ನೀರು
ಬಂಡೀಪುರ ನಿಯರು ಏನು ಕಾಣ್ತಲ್ಲ. ಎಷ್ಟಾಯ್ತು ಟೈಮ್? ಎಷ್ಟಾಯಿತು?
ಟೈಮು 12:10.
12 o'clock ಅಂತ ಯಾರಾದರೂ ಹೇಳ್ಬೋದಾ? 12 o'clock ಅಂದರೆ ನಾವು ಆಲ್ಮೋಸ್ಟ್ 12 o'clock ಅಂದರೆ ಒಂದು ಬಿಸಿಲು, ಆ ಉರಿ ಇದು. 12 o'clock ಅಂದರೆ ಫುಲ್ ಚಳಿ ಇದೆ ಇಲ್ಲಿ ನೋಡಿ. ಬೆಳಗ್ಗೆ 6 ಗಂಟೆ ಬಂದಾಗಿಲ್ವಾ? ಹಾಂ,
ಹಾಂ
ಇದು ಸ್ಲೋ ರಿಯಾಕ್ಷನ್ನಾ? ಸೊ ಇದು ಟ್ರಾವೆಲಿಂಗ್ ಬೇರೆ ಅಲ್ವಾ ಜೀಪಲ್ಲಿ?
ಹಾಂ, ಹೌದು ಹೌದು ಹೌದು.
ಪರ್ ಹೆಡ್ 600. ಸೊ ನಮಗೆ ಬಸ್ಸೇ ವಾಸಿ. 60 ರೂಪಾಯಿ ಕೊಟ್ಟು ಬರ್ತೀವಿ.
ಹ್ಞೂ, ಹೌದು.
60 ಅಲ್ಲ, 70.
70. ಇದು ಫ್ಯಾಮಿಲಿ ಮಾಮೂಲಿ ಯಾರಾದ್ರು ಬರ್ಬೋದು.
ಫ್ಯಾಮಿಲಿಗೆ ಓಕೆ, ಆದರೆ ಪರ್ ಹೆಡ್ 600 ಅಂದರೂ ತುಂಬ ಎಕ್ಸ್ಪೆನ್ಸಿವ್ ಆಗ್ತದೆ.
ಇಲ್ಲ, ಅದು ಟೋಟಲ್ 800 ಅನ್ಸುತ್ತೆ.
ಟೋಟಲ್ 800?
ಹಾಂ, ಟೋಟಲ್ 800.
ಸೊ ಟೂರಿಸ್ಟ್ಗಳಿಗೆ ಬಂದರೆ ಒಂದು ವಾಶ್ರೂಮ್ ಇದೆ.
ಹಾಂ, ಸ್ಟಾರ್ಟ್. ಉಯ್ಯಲ್ಲ, ಇದರಲ್ಲಿ ಎಷ್ಟು ವರ್ಷ ಆಯ್ತು ಆಡದೆ.
ಅಂದ್ರೆ ಈ ಇದಕ್ಕೆ ಬನ್ನಿ.
ಯಾವುದಕ್ಕೆ?
ಇದಕ್ಕೆ ಬಂದು ಹಿಂದೆ ಬ್ಯಾಕ್ ಬಂದು ಮುಂದೆ ಹೋಗ್ಬೇಕು.
ಇದಾ? ನೀವು ಬೀಳುದಿಲ್ಲ ಆದ್ರೆ ಸಾಕಷ್ಟೇ. ಈಗ ಜನ
ಬೋರುಂಡ ಏ ಬೋರುಂಡ ಕಟ್ಟದು ಗುಜ್ಜೆ ಬೋರ್ ಲೆಕ್ಕ ಹಾಪುಂಡು ಫಸ್ಟ್ ಬಂತೆ.
ನೀವು ಮಾಡಿ, ನೀವು ಮಾಡಿ, ನಿಮ್ಮ ವಿಡಿಯೋ ಮಾಡಿ.
ಇದು ಬನ್ನಿ, ನಿಮ್ಮ ನಿಮಗೆ ಹಿಡ್ಕೊಳ್ಳಿ ಇದು.
ನನ್ ಬೇಡ. ಹಾಂ,
ಹಾಂ, ಹೀಗೆ ಇದು ಬ್ಯಾಕ್ ಬ್ಯಾಕ್.
ನನ್ನ ಕಂಟ್ರೋಲ್ ಸಿಕ್ಕದೆ ನೋಡಲ್ಲ ಅಣ್ಣ.
ಜಾರುಂಡ.
ತೀರಾ ರೆಕಾರ್ಡ್ ಹೋಗ್ತೀಯಾ?
2 ಆರೆಂಜ್ ಆರೆಂಜ್
ಸೊ ನಾವಿವತ್ತು ಇಲ್ಲಿ ಗುಂಡ್ಲುಪೇಟೆಯ ಹಳ್ಳಿ ಪ್ರದೇಶಕ್ಕೆ ಬಂದೇವೆ. ಒಂಥರ ಹೂಗಳನ್ನು ಹತ್ತಿರದಿಂದ ನೋಡಲಿಕ್ಕೆ. ನೋಡಿದ್ದೇನೆ ಮುಂಚೆ ಸಹ. ಸೊ ವೆದರ್ ಚೆನ್ನಾಗಿದೆ. ಫಾಜಿಲ್ ಅರ್ಥ ಉಂಟು. ಸೊ ಸನ್ಫ್ಲವರ್ ನೋಡಿದ್ದೀರಾ, ತುಂಬ ಹತ್ತಿರದಿಂದ ನೋಡಿ.
ಫುಲ್ ಕಾಮಿಡಿ ಹಾಕೊಂಡಿರಿ.
ಅಂತಿಮ ನಿರ್ಣಯದಲ್ಲಿ ಇದೀಗ ಅಂತಿಮ ಯಾತ್ರೆಗೆ ತೆರಳಿದ ಜೇನು ಹೂವು, ಜೇನು ಜೇನು ತರ್ತೇನೆ, ಸಾರಿ ಗೈಸ್. ಅದನ್ನು ತಿನ್ನಲಿಕ್ಕೆ ಒಂದು ಕಟ್ಟರ್ಮ ಬರ್ತಿದೆ.
ಕ್ಯಾಮರಾಮನ್ ಜಾಯ್ ಜೊತೆ
Public TV.
Public TV spark.
So sunflower plantation ನೋಡಿದ್ರೆ ಈಗ ಆಫ್ಟರ್ ಲಾಂಗ್ ಟೈಮ್ 3 years ಮತ್ತೆ ಇಂಥ ವೆಕೇಷನ್ಗೆಲ್ಲ ಬರ್ತಿದ್ದೇನೆ. ಸೊ ಎಂಜಾಯ್ ಮಾಡ್ತಿದ್ದೇನೆ. ನಾವೀಗ ನಮ್ಮ ಹೂವು ನೋಡ್ಲಿಕ್ಕೆ ಹೋಗುವ. ಚೆಂಡು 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 ಹೂ ನೋಡಿರ್ಬೇಕು ನೀವು ಮಾರ್ಕೆಟಲ್ಲಿ. ಸೊ ನಾವು ಈಗ ಪ್ಲಾಂಟೇಶನ್ ದೊಂಡ ದೊಂಡ. ಹಲೋ, ಸೊ ಹೇಳಿದಾಗೆ ನಾವು ಚೆಂಡು ತೋಟದಲ್ಲಿದ್ದೇವೆ. ಸೊ ನೋಡ್ಬೋದು, ಇಷ್ಟು ನೀವು ಮಾರ್ಕೆಟಲ್ಲಿ ನೋಡ್ತೀರಾ, ಇಲ್ಲಿ ಗಿಡದಲ್ಲಿ ಇಷ್ಟು ಚೆನ್ನಾಗಿ ಬೆಳೆದಿದೆ. ಸೊ ಕ್ಲೋಸ್ ಅಪ್ ಆಗಿ ನೋಡಿ, ನಮ್ಮ ನೇಚರ್ ಎಷ್ಟು ಚೆನ್ನಾಗಿ ಚೆನ್ನಾಗಿ ಕಲರ್ ಬಿಡ್ತದೆ, ನಾವು ಲೈಫ್ ಎಷ್ಟು ಕಲರ್ ಆಗಿರ್ಬೇಕಂತ. ಸೊ ಬೆಳ್ಳುಳ್ಳಿ ತೋಟ ತುಂಬ ಕಷ್ಟಪಟ್ಟಿರ್ತಾರೆ. ಇದು ಬೆಳೆಸಬೇಕಾದ್ರೇ ಎಷ್ಟೋ ಶ್ರಮ ಪಟ್ಟಿರ್ತಾರೆ. ಸೊ ಅದನ್ನು ನಾವು ಟಚ್ ಮಾಡಿ ಹಾಳು ಮಾಡೋದು ಬೇಡ. ಮುಂದೆ ಮುಂದೆ ಹೋಗುವ, ನೋಡ್ಲಿಕ್ಕೆ ಸಿಗ್ತಾ ಉಂಟು, ಅದೇ ದೇವರ ಪುಣ್ಯ. ಹೋಗ್ತಾ ಇರುವ ರೈಟ್. ಎಷ್ಟು ವರ್ಷದಿಂದ ತೋಟಗಾರಿಕೆ ಮಾಡ್ತಿದ್ದೀರಮ್ಮ?
ನಾವು 10 ವರ್ಷ ಮೇಲೆ ಆಗತ್ತೆ.
10 ವರ್ಷ ಆಯ್ತಲ್ಲ. ಇದು ಬೆಳ್ಳುಳ್ಳಿ ಎಷ್ಟು ಟೈಮ್ ಬೇಕು ಇನ್ನೂ ಮೇಲೆ ಬರಲಿಕ್ಕೆ, ಅಂದರೆ ನೀವು ಮಾರ್ಕೆಟಿಗೆ ಕಳಿಸ್ಲಿಕ್ಕೆ?
ಕಳಿಸಾಕ ಇನ್ನೂ 2 ತಿಂಗಳು ಬೇಕು ಈಗ.
2 ತಿಂಗಳು. ಅಂದರೆ ನೆಟ್ಟಿದ ಮೇಲೆ ನೀವು ಮಾಡ್ತೀರಲ್ಲ, ಫಸ್ಟ್ ಬೀಜ ಹಾಕ್ತೀರಲ್ಲ, ಅದರಿಂದ ಎಷ್ಟು ದಿನ ಬೇಕು?
ಹ್ಞೂ,
1 ತಿಂಗಳ, 3 ತಿಂಗಳ?
ಇಲ್ಲ, 3 ತಿಂಗಳು.
3 ತಿಂಗಳು. ಓಕೆ. ಸೊ ಇದು ನಿಮ್ಮ ಕಡಲೆ ತೋಟ, ಅದು ಚೆಂಡು.
ಚೆಂಡು.
ಚೆಂಡು ಎಷ್ಟು ಈ ತಿಂಗಳಲ್ಲೇ ಮಾಡ್ತೀರಾ ಜಾಸ್ತಿಯಾಗಿ?
ಈ ತಿಂಗಳು ಜಾಸ್ತಿ.
ಮತ್ತು ಸನ್ಫ್ಲವರ್ ಇಲ್ಲ ಅಲ್ಲ ನಿಮ್ಮ ತೋಟದಲ್ಲಿ?
ಹ್ಞೂ,
ಹೋಗುವ ಮುಂದೆ ಮುಂದೆ, ಅವ್ರ ತೋಟ ತುಂಬ ದೊಡ್ಡದಿದೆ, ನೀವೇ ತೋರಿಸಿ ನಿಮ್ಮ ತೋಟ.
ಇಲ್ಲಿ ಇಲ್ಲಿರೋದು ಇದೇ ನಮ್ಮ ತೋಟ. ಇಷ್ಟ ಆಟ ಈ ಜೋಳ ಹಾಕಿರೋದು, ಇದು ಈ ಹೂವು ಹಾಕಿರೋದು, ಇದು ಕಡಲೆಕಾಯಿ, ಅಲ್ಲಿ ಈರುಳ್ಳಿ.
ಹಾಂ, ಏನೆಲ್ಲ ಇದೆ? ಜೋಳ, ಬೆಳ್ಳುಳ್ಳಿ, ಚೆಂಡು, ಕಡಲೆಕಾಯಿ. ಹಾಂ, ಈರುಳ್ಳಿ. ಹಾಂ, ಅಲ್ಲಿ ಈರುಳ್ಳಿ ಇದೆಯಾ?
ಹ್ಞೂ,
ಹೋಗುವ, ನೋಡ್ತಾ ನಾವು ಒಂದು ರೌಂಡ್ ಹೋಗಿ ಬರ್ತೀವಿ. ಸೊ ಇದು ಎಲ್ಲರೂ ನಿಮ್ಗೆ ಎಲ್ರಿಗೂ ಗೊತ್ತು ಜಾಸ್ತಿಯಾಗಿ. ಬ್ಯಾಂಗ್ಳೂರು ಮಂಗಳೂರು ಹೋಗುವ ರೋಡ್ ಸೈಡಲ್ಲೆಲ್ಲ ಇರ್ತದೆ, ತುಂಬ ಕಡೆ ಇರ್ತದೆ ಜೋಳದ ಗಿಡ. ಸೊ ಇನ್ನೂ ಬೆಳೆದಿಲ್ಲ.
ನನ್ನೊಂಚೂರು ಫೋಟೋ ತೆಗೇನೊಂದು, ಫೋಟೋ ತೆಗೇನಂದ.
ಫೋಟೋ ಇಲ್ಲ ಅದರಲ್ಲಿ, ವಿಡಿಯೋ.
ವಿಡಿಯೋ.
ಹಾಂ, ಫೋಟೋ.
ನಾ ಲುಕ್ಕಾಗಿ ನಡ್ಕೊ ಬರ್ತೀರ.
ಹಾಂ, ಲುಕ್ ಲುಕ್ಕು. ಇಲ್ವಾ ಇಲ್ವಾ? ಹೆಸರೇನು?
ಹಾಂ,
ಹಾಂ,
ಗೋಪಾಲಕೃಷ್ಣ.
ಗೋಪಾಲ್ ಕೃಷ್ಣ.
ಈರುಳ್ಳಿ ಎಲ್ಲ ಇದು ಏತಾನೆ ವಿಡಿಯೋ
ಹ್ಞೂ
ಸಣ್ಣಲ್ಲ ಇದು, ದೊಡ್ಡದಾಗ್ತದೆ.
ದೊಡ್ಡದು ಬೇರೆಯ, ಇದು ಸಣ್ಣ.
ಹಾಂ ಹಾಂ ಹಾಂ.
ದೊಡ್ಡದು ಬೇರೆ ಏನ್ ದೊಡ್ಡದು ಮಾಡ್ಲ, ಅದೇ ಬೆಳಿತಾವ.
ಪನ್ನಾಗ ಮಲ್ಪುಜನ
ಓಕೆ, ಇಷ್ಟು ಹೈಟ್ ಬಂದರೆ ಆಯಿತು ಬೆಳ್ಳುಳ್ಳಿ, ಅದು ಹೈಟ್ ಬರ್ತದೆ. ಸೊ ಒಂಚೂರು ಹಸಿವಾಗ್ತಿದೆ, ಹಲಸಿನ ಹಣ್ಣು ತಿನ್ಲಿಕ್ಕೆ.
ಟೈಗರ್ ಟೈಗರ್
ಇದು ಟೈಗರಾ? ಇದು ನೈಟ್ ಬರ್ತದೆ ಇಲ್ಲಿ. ಕ್ಲೋಸ್. ಕೈ ಬಗೆಪ್ಪಲ್ಲ ಟೈಗರ್ ಇಲ್ಲಿದೆ ರಾತ್ರಿ ಹೊತ್ತು ಮಾತ್ರ. ಸೊ ಫಾರೆಸ್ಟ್ ಏರಿಯಾ ಅಲ್ವಾ?
ಅಂದಿಗೆನಾ?
ಇದು ಚೀತಾದು ಈ ಕಡೆಯಿಂದ ಹೋಗಿರ್ತಾರೆ ರಾತ್ರಿ. ಜಾಗ್ರತೆ ಬಲ್ಲೆ, ತೂತು ಬಲ್ಲೆ ಕಾರ್ದಡಿಟ್ಟು.
ಇಲ್ಲಿ ಉಂಡು
ಸೊ ಇಲ್ಲಿ ರಾತ್ರಿ ಚೀತಾ ಹುಲಿ ಎಲ್ಲ ಕಾಮನ್ ನಮಗೆ ಹೊಸ್ತು, ಆ ಕಡೆ ನಾಡಿದ್ದು ಬರೋರಿಗೆಲ್ಲ. ಸೊ ಡೇ ಟೈಮ್ ನೋಡಿದ್ದೀರಾ ಚೀತಾ?
ಹಾಂ, ಎಷ್ಟಡೆ
ನೆನ್ನೆ?
ನೆನ್ನೆ ಇಲ್ಲಿ ನೋಡ್ಬಿಟ್ಟು
ಓ ಹಾಗೆ.
ಇದು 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 ಇದು
ಇದು ಓಕೆ. ಚೀತಾ ಬೈ ಚಾನ್ಸ್ ನೋಡ್ಲಿಕ್ಕೆ ಸಿಕ್ಕಿದರೆ ಒಳ್ಳೆ ಟೊಮೆಟೊ. ನೀವು ಟೊಮೆಟೊ ತಿಂದಿರಬೇಕು, ಕಾಯಿ ಟೊಮೆಟೊ.
ಒಂದು ಕಳ್ತನ ಮಾಡಿದೆ.
ಕಾಯಿ ಟೊಮೆಟೊ ತಿನ್ಲಿಕ್ಕೆ ಟೇಸ್ಟ್ ಚೆನ್ನಾಗಿದೆ. ಫ್ರೀ ಇದ್ದಾಗ ಒಂದು ಕಾಯಿ ಟೊಮೆಟೊ. ಸೊ ಬೇಸಪ್ಪು ಬೇಸಪ್ಪು ಕರಿಬೇವು ಮಂಗಳೂರಲ್ಲಿ
ಕಾಯಿ ಆಗ್ತದ.
ಕಾಯಿ
ದೊಡ್ಡ ಉಂಡಿಯಾ?
ಇದ್ರ ಗಿಡ ಇದೆ.
ಅದು ತಿನ್ಬೋದಾ ಕಾಯಿ?
ಕಾಯಿ ತಿಂದ್ರೆ ಮೇಲೆ ಮತ್ತೆ ಎಲ್ಲಿಂದ ಚಟ್ಟಾಡ್ಕೊಂಡು ಹೋಗ್ತಾ ಇರೋದು. ಸುಮ್ಮನೆ ಹೇಳಲಿಕ್ಕೆ ಅವನು ತಿಂತಾನೆ ಹೇಳಿ ತಿಂದೋಡು. ನಿನ್ ಸತ್ರ ನಾನು ತಗೊಳ್ಕೊಂಡು ಹೋಗ್ತೇನೆ. ಮನೆಯವ್ರಿಗೆ ಮೊದಲು ಫೋನ್ ಮಾಡು, ಲಾಸ್ಟ್ ಕಾಲ್ ಅಂತ.
ಬೊರ್ಚು ಮಾರ್ರೆ, ಒಬ್ಬ 7 ಗಂಟೆ ಅನಾಗ ಪುನಃ.
ಬೇಡ ಬಿಡ, ಬೇಡ ಬಿಡಿ ಬಿಡಿ, ಅಷ್ಟೆಲ್ಲ ಕಷ್ಟ ಮಾಡಬೇಡಿ. ಹೋಗೋಣ.
ಇದನ್ನು ಮತ್ತೆ ಗಿಡ ಮಾಡೋದು.
ಹ್ಞೂ ಗೊತ್ತು.
ಬಟ್ ಇದು ಒಣಗಬೇಕು ಅಷ್ಟೇ.
ಹ್ಞೂ
ಬೇಕಾದ್ರೆ ಹೂವು ಇಷ್ಟು ಇದೆ.
ಬೇಡ ಬೇಡ, ಸುಮ್ಮನೆ ಇದು ಅವ್ರು ಮಾರ್ಕೆಟಿಗೆ ತಗೊಂಡು ನಾವು ಕಿತ್ಕೊಂಡು ಹಾಳು ಮಾಡಬೇಡ.
ಈ ಥರ ಇದರಿಂದನೇ ಬೀಜ ಬರೋದು.
ಹ್ಞೂ
ಇದರಿಂದ ಮತ್ತೆ ಫ್ಲವರ್ ಇದು ಮಾಡೋದು.
ತೆಗೆ.
ಪಾತ್ರ ಅವತ್ತಿಯ ಅವಿಯ
ಇಲ್ಲಿ ಕೈ ಎಲ್ಲ ಚೆಕ್ ಮಾಡಿದೆ ಅಲ್ಲಿ ಸುಮ್ಮನೆ ಎಲ್ಲ.
ಚಪ್ಪಲ್ ದೆಪ್ಪು ಚಪ್ಪಲ್.
ಸೊ ನಮ್ಮ ಮಂಗ ಮೇಲೆ ಹತ್ತಿದ್ದಾನೆ ಹಲಸಿನ ಹಣ್ಣು ತೆಗಿಲಿಕ್ಕೆ. ಮಂಗ ಬಿದ್ದರೆ ಸೀದಾ ಆಸ್ಪತ್ರೆಗೆ. ಒಡೆ ಪೋಪಿನಿಯ ಓ ಅಲ್ತ ಐಟ ಕೋನ್
ರಹೀನ್ ಅದು
ರೈ ಮುಂದೆ ಹೋಗಪ್ಪ.
ಏ ನಿನ್ನ ರಡ್ಡೆ ಜಂತ
ಓ
ಹೋಗಲ್ಲ ಹೋಗಲ್ಲ ಹೋಗಲ್ಲ.
ತೋಜುಂಡಿರ್ನ
ಉಂಡಾ?
ಗೊತ್ತಾ ಪೂಜಾ?
ಹಾಂ,
1.5 ತಿಂಗಳಾದ್ಮೇಲೆ ಇನ್ನೊಂದು ತಿಂಗಳ ಗಂಟ
ಬೇರೆ ಕೊಯ್ಬೋದು 3 ತಿಂಗಳಿಗೆ.
ಆಲ್ರೆಡಿ ನೋಡಿ, ಇದು ಕೂದದ, ಇದು ಕೂದದ. ಎಷ್ಟು?
ಸೆಕೆಂಡ್ ಬ್ಯಾಚ್.
ಹಾಂ, ಇದು ಫಸ್ಟ್ ಬ್ಯಾಚ್ ಕ್ಲಿಯರ್ ಆಯಿತು.
ಹ್ಞೂ.
ಈಗ ಸೆಕೆಂಡ್ ಬ್ಯಾಚ್ 1 ವೀಕ್ 1 ವೀಕ್. ಶ್ರೀಗಂಧ.
ಶ್ರೀಗಂಧದ ಮರ.
ಈಗ ಏನೂ ಇಲ್ಲ ಇದರಲ್ಲಿ, ಇದರಲ್ಲಿ ಏನೂ ಇಲ್ಲ.
ಈಗೇನು ಬರಲ್ಲ. ಇದು ಇದು ಇಲ್ಲ ಐತಲ್ಲ, ಇಲ್ಲಿ ಬರಬೇಕು ಕಂದ ಗಿಡ. ಈಗ ಸ್ಮೆಲ್ ಇಲ್ಲ.
ಓಕೆ ಓಕೆ, ಸ್ಮೆಲ್ ಇಲ್ವಾ? ತೋಟದೆಲ್ಲ ತಿರುಗಾಡಿ ಆಯಿತು. ಈಗ ನಾವು ಹಿಂದೆ ಹೊರಟುವೆ. ಇನ್ನೊಂಚೂರು ಊಟ ಮಾಡಿ ಊರಿಗೆ ಹೋಗುವ. ರೈಟ್ ಬಾಯ್.
ಪ್ಯಾಕಪ್. ಇದಕ್ಕೊಂದು ಶಕ್ತಿಮಾನ್ ಶಕ್ತಿಮಾನ್. ಇಂಕೊಂಜಿ.
Finally.
Finally we are leaving Gundlupet. ಒಂದು ಲಂಚ್ ಒಂದಿದೆ, ಲಂಚ್ ಒಂದು ಮಾಡಿ ಆಮೇಲೆ ನಾವು ಹೊರಡ್ತೇವೆ.